ಸೊ ಪೆನ್ಷನ್ ಸ್ಕೀಮ್ ಎಷ್ಟು ಅನಿವಾರ್ಯ ಜನರಿಗೆ ಅಂತ?
ನೀವು ಜೀವನ ಪೂರ್ತಿ ದುಡಿತೀರಾ, ಯಾರಿಗೋಸ್ಕರ ಅಂದರೆ ಮಕ್ಳಿಗೋಸ್ಕರ ಅಂತೀರಾ. ಯಾಕೆ ಅದರ ಒಂದು ಭಾಗನ ನೀವು ನಿಮ್ಮ ಮೇಲೆ ಇನ್ವೆಸ್ಟ್ ಮಾಡ್ಕೋಬಾರ್ದು? ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ಸ್ ಅಂದರೆ ಪ್ರತಿ ತಿಂಗಳು ನಾನು ದುಡಿಮೆಲಿ ನಾನು ಒಂದಷ್ಟು ಭಾಗನ ಎತ್ತಿಡೋದು, ಅದನ್ನೇ ಒಂದಷ್ಟು ವರ್ಷಗಳು ಕಳೆದ ಮೇಲೆ SWP ಮಾಡ್ಕೋಬೋದು. ಅಂದರೆ ಸಿಸ್ಟಮ್ಯಾಟಿಕ್ ವಿತ್ಡ್ರಾಲ್ ಪ್ಲಾನ್. ನೀವು ನಿಮ್ಮ ಮಕ್ಕಳಿಗೆ ಕಲ್ಸ್ಕೊಡ್ಬೇಕಾಗಿರೋದು ಒಂದಿದೆ, ಕಾಂಪೌಂಡಿಂಗ್. ಇಲ್ಲಿಂದ ಒಂದು ವರ್ಷ ನಾನು ಇನ್ವೆಸ್ಟ್ ಮಾಡಿರ್ತೀನಿ, ಆ ಒಂದು ವರ್ಷ ಇನ್ವೆಸ್ಟ್ ಮಾಡಿದ ದುಡ್ಡು ಒಂದಷ್ಟನ್ನ ನನಗೆ ರಿಟರ್ನ್ ಕೊಟ್ಟಿರುತ್ತಲ್ಲ, ಆ ರಿಟರ್ನ್ ಕೂಡ ದುಡಿಯೋಕೆ ಶುರು ಮಾಡುತ್ತೆ. ಸೊ ಬಡ್ಡಿಗೆ ಬಡ್ಡಿ, ಬಡ್ಡಿಗೆ ಬಡ್ಡಿ, ಅದು ಚಕ್ರ ಬಡ್ಡಿ ಆಗ್ತಾ ಹೋಗುತ್ತೆ. ಅದನ್ನ ಯಾರೂ ಅವರ ನಿಜವಾದ ಜೀವನದಲ್ಲಿ ಅಳವಡಿಸ್ಕೊಳ್ಳಲ್ಲ.
ಗವರ್ನಮೆಂಟ್ ಎಂಪ್ಲಾಯೀಸು ಬಹಳ ಸೇಫ್ ಅಂತಾರೆ because of pension ಬರುತ್ತೆ ಮೇಲೆ ಅಂತ.
ಪೆನ್ಷನ್
ಸೊ ನಾನ್ ಗವರ್ನಮೆಂಟ್ ಎಂಪ್ಲಾಯೀಸು ಕೂಡ ಪೆನ್ಷನ್ ತಗೊಳ್ಳುವಂತ ಒಂದಷ್ಟು ಅವಕಾಶಗಳಿದೆ, ಅಷ್ಟೊಂದು ದಾರಿಗಳಿದೆ. ಸೊ ಪೆನ್ಷನ್ ಸ್ಕೀಮ್ ಎಷ್ಟು ಅನಿವಾರ್ಯ ಜನರಿಗೆ ಅಂತ ತಿಳಿಸ್ಬೋದಾ ಅಂತ?
ಖಂಡಿತ ಖಂಡಿತ. ಸೊ retirement planning ಅಂತ ಕೇಳ್ತಾ ಇದ್ದೀರಾ, ಕರೆಕ್ಟ್ ಅಲ್ವಾ ಸರ್? Retirement planning ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್. ಅಂದ್ರೆ ನಾನು ಹೇಳೋದು ಹಾರ್ಶ್ ವೇ ಅನ್ಸ್ಬೋದು ನಿಮಗೆ, ತಂದೆ ತಾಯಿಗಳ್ಗೆ ಹೇಳ್ತಾ ಇದ್ದೀನಿ, ನೀವು ಜೀವನ ಪೂರ್ತಿ ದುಡಿತೀರಾ, ಯಾರಿಗೋಸ್ಕರ ಅಂದ್ರೆ ಮಕ್ಳಿಗೋಸ್ಕರ ಅಂತೀರಾ. ಯಾಕೆ ಅದರ ಒಂದು ಭಾಗನ ನೀವು ನಿಮ್ಮ ಮೇಲೆ ಇನ್ವೆಸ್ಟ್ ಮಾಡ್ಕೋಬಾರ್ದು? ಸೊ ಜೀವನ ಪೂರ್ತಿ ದುಡ್ದು ಅವರನ್ನ ಬೆಳೆಸಿ ಮದುವೆ ಮಾಡ್ತೀರಾ, ಐದರ್ ಮಗ ಓದಿಸಿ ಮಕ್ಕಳನ್ನ ಎಜುಕೇಶನ್ ಮೇಲೆ ಇನ್ವೆಸ್ಟ್ ಮಾಡಿಸಿ ಅವ್ರಿಗೊಂದು ಮನೆ ಮಾಡಿಕೊಟ್ಟು ಕೊನೆಗಾಲದಲ್ಲಿ ನಮ್ಮನ್ನ ನೋಡ್ಕೊಳ್ಳಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ. ಇಷ್ಟೆಲ್ಲ ಮಾಡ್ದವ್ರಿಗೆ ನೀವು ನಿಮ್ಮ ಮೇಲೆ ಇನ್ವೆಸ್ಟ್ ಮಾಡಿಕೊಂಡು ಅಷ್ಟೂ ವರ್ಷ ನಿಮ್ಮ ಮೇಲೆ ಒಂದು ಭಾಗ ಇನ್ವೆಸ್ಟ್ ಮಾಡಿಕೊಂಡು ಅದರದೇ ದುಡ್ಡಲ್ಲಿ ನೀವು ಯಾಕೆ ಬದುಕಬಾರ್ದು? ಸೊ ಇದು retirement planning. ಅಂದರೆ ಗೌರ್ಮೆಂಟ್ ಕೆಲಸದಲ್ಲಿರೋರು ಭಾಳ ಕಮ್ಮಿ ಜನ. ಅದರಲ್ಲೂ 2012ರಿಂದ ಪೆನ್ಷನ್ ಸ್ಕೀಮ್ ಕ್ಯಾನ್ಸಲ್ ಮಾಡಿದ್ದಾರೆ. ಒಂದು ರಿಟೈರ್ಮೆಂಟ್ ಲಮ್ಸಮ್ investment ಕೊಡ್ತಾರೆ, ಓಕೆ, ಅವ್ರು ಸೆಟಲ್ ಸೆಕ್ಯೂರ್ ಇದ್ದಾರೆ. ಬಟ್ ಗೌರ್ಮೆಂಟ್ ಕೆಲಸ ಬಿಟ್ಟು ಬೇರೆ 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 ವರ್ಗಗಳಲ್ಲಿ ಇರೋರು, ಇವತ್ತಿನ ಕಾರ್ಪೊರೇಟ್ ಅಲ್ಲಿ ವರ್ಕ್ ಮಾಡ್ತಾ ಇರೋರು ಯಾವತ್ತು ಯಾವಾಗ ಅವ್ರನ್ನ ಫೈರ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ನಾವು ನಮ್ಮ ರಿಟೈರ್ಮೆಂಟ್ಗೆ ಇವತ್ತಿನ 20 ವರ್ಷಕ್ಕೆ ನಾನು ದುಡಿಯೋಕ್ಕೆ ಶುರು ಮಾಡಿದ್ದೀನಿ ಅಂದರೆ ನನಗೆ ಗೊತ್ತಿಲ್ಲ ನಾನು ಮುಂದಿನ 60 ವರ್ಷದವರೆಗೂ ದುಡಿತೀನೋ, 50ನೇ ವರ್ಷದಲ್ಲೇ ರಿಟೈರ್ಡ್ ಆಗ್ತೀನೋ, ಅಥವಾ 30ನೇ ವರ್ಷದಲ್ಲೋ ರಿಟೈರ್ಡ್ ಆಗ್ತೀನೋ. ಸೊ ಅಲ್ಲಿವರೆಗೂ ನೆಕ್ಸ್ಟ್ 30 ವರ್ಷ, 40 ವರ್ಷ, 50 ವರ್ಷ ನನ್ನ ರಿಟೈರ್ಮೆಂಟ್ಗೋಸ್ಕರ ಈಗಾಗಲೇ ಮಾತಾಡ್ದಂಗೆ ಮ್ಯೂಚುವಲ್ ಫಂಡ್ಸಲ್ಲಿ ಸ್ಟಾಕ್ಸ್ಗಳ ಮೇಲೆ, ಡಿವಿಡೆಂಡ್ಸ್ ಕೊಡೋ ಸ್ಟಾಕ್ಸ್ಗಳ ಮೇಲೆ, ಬೇರೆ ಬೇರೆ ಮಾರ್ಕೆಟ್ ರಿಟರ್ನ್ಸ್ ಮೇಲೆ, ಬಾಂಡ್ಸ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಬಂದರೆ ಅದು ನನ್ನ ಕೊನೆಗಾಲದಲ್ಲಿ ಕಾಪಾಡುತ್ತೆ. ಸೊ ಈ ಇನ್ವೆಸ್ಟ್ಮೆಂಟ್ನ SIP ಅಂತ ಕರಿತೀವಿ, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ಸ್. ಅಂದರೆ ಪ್ರತಿ ತಿಂಗಳು ನಾನು ದುಡಿಮೆಲಿ ನಾನು ಒಂದಷ್ಟು ಭಾಗನ ಎತ್ತಿಡೋದು, ಅದನ್ನೇ ಒಂದಷ್ಟು ವರ್ಷಗಳು ಕಳೆದ ಮೇಲೆ SWP ಮಾಡ್ಕೋಬೋದು. ಅಂದರೆ ಸಿಸ್ಟಮ್ಯಾಟಿಕ್ ವಿತ್ಡ್ರಾಲ್ ಪ್ಲಾನ್. ಅಂದರೆ ನಾನು ಏನು ಹೂಡಿಕೆ ಮಾಡ್ಕೊಂಡು ಬಂದಿರ್ತೀನಲ್ಲ ಅದನ್ನೇ ವಿತ್ಡ್ರಾ ಮಾಡ್ತಾ ಬರ್ಬೋದು. ಅದು ಯಾವತ್ತೂ ಕರ್ಗಲ್ಲ, ಯಾಕಂದ್ರೆ ಒಂದಷ್ಟು ಅಷ್ಟು ವರ್ಷ ತಗೊಂಡಿರುತ್ತೆ, ಕಾಂಪೌಂಡಿಂಗ್ ಆಗಿರುತ್ತೆ, ಅದು ಬೆಳೀತಾನೆ ಹೋಗ್ತಾ ಇರುತ್ತೆ. ನನ್ನ ಪ್ರತಿ ತಿಂಗಳು ನನ್ನ ಖರ್ಚಿಗೆ ಅಥವಾ ನನ್ನ ಪ್ಯಾಷನ್ಗೆ, ನನ್ನ ಟ್ರಾವೆಲ್ಗೆ, ನಾನು ಇನ್ನೇನೋ ಮಾಡೋದಕ್ಕೆ ನಾವು ವಿತ್ಡ್ರಾ ಮಾಡ್ತಾ ಬರ್ಬೋದು ಒಂದಷ್ಟು ವರ್ಷಗಳನ್ನ ಮಾಡೋದ್ರಿಂದ. ಸೊ ಹಾಗಾಗಿ ಇದು ಒಂದು retirement planning.
ಎಲ್ಲರೂ ಮಾಡ್ಕೋಬೇಕಾಗಿರೋ ವಿಷಯ. ಅಂದ್ರೆ ಆ ವೃದ್ಧಾಶ್ರಮಗಳು ಯಾಕೆ ಜಾಸ್ತಿ ಆಗ್ತಾ ಇದೆ, ಮಕ್ಕಳು ಯಾಕೆ ನೋಡ್ಕೊಳ್ಳಲ್ಲ ಅಂತ ಕಂಪ್ಲೇಂಟ್ಸ್ ಎಲ್ಲ ಏನಿದೆಯಲ್ಲ, ಅದು ಇವತ್ತಿನ ಪರಿಸ್ಥಿತಿ ಆಗಿದೆ. ಅಂದ್ರೆ ಅವನು ಬದುಕಿ ಅವನ ಹೆಂಡತಿ ನೋಡ್ಕೊಂಡು ಆ ಮಗುನ ಸ್ಕೂಲ್ ಫೀಸು ಓದಿಸಿ ಬದುಕೋದಿದೆಯಲ್ಲ, ಅಷ್ಟು ಈಸಿ ಇಲ್ಲ. ಸೊ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಯಾರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ, ಬಟ್ ನಾವು ಎಲ್ಲವನ್ನೂ ಮಾಡೋರು ಸಮಾಜಕ್ಕೋಸ್ಕರ ಮನೆ ಮಾಡ್ಕೊಳ್ತೀವಿ, ಕಾರ್ ತಗೋತೀವಿ EMIಲಿ, ಬಟ್ ಮುಂದಿನ ನನ್ನ ರಿಟೈರ್ಮೆಂಟ್, ನನ್ನ ವಯಸ್ಸಾದ್ಮೇಲೆ ನಾನು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ನನ್ನದೇ ದುಡ್ಡಲ್ಲಿ ಬದುಕೋದಕ್ಕೆ ರಿಟೈರ್ಮೆಂಟ್ ಪ್ಲಾನಿಂಗ್ಗಳು ಒಂದಷ್ಟಿದೆ. ಸೊ ಅದಷ್ಟನ್ನು ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ.
ಎಸ್, ಇವತ್ತು ಹೇಮಂತ್ ಕುಮಾರ್ ಅವರು ಬ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ ಗೋಲ್ಡ್ ಮೆಡಲಿಸ್ಟ್, ಫಿನಾನ್ಸ್ ಮತ್ತೆ ಟೂರಿಸಂ ಸಂಬಂಧಪಟ್ಟ ಹಾಗೆ, ಜೊತೆಗೆ ಎಲ್ರಿಗೂ ಕೂಡ ಆರ್ಥಿಕ ಶಿಕ್ಷಣವನ್ನು ತಲುಪಿಸಬೇಕು, ಫಿನಾನ್ಷಿಯಲ್ ಲಿಟ್ರಸಿಯನ್ನು ಜಾಸ್ತಿ ಮಾಡಬೇಕು. ನಮ್ಮ ದೇಶದಲ್ಲಿ ಕೇವಲ 10%ಕ್ಕಿಂತ 2 ದಾಟಿಲ್ಲ. ಮ್ಯೂಚುವಲ್ ಫಂಡ್ ಆಗ್ಬೋದು, ಸ್ಟಾಕ್ ಮಾರ್ಕೆಟ್ ಆಗ್ಬೋದು, ಫಿನಾನ್ಷಿಯಲ್ ಬಗ್ಗೆ ಅರಿವಿರೋರ್ ಸಂಖ್ಯೆ ತೀರಾ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಆರ್ಥಿಕ ಜಾಗೃತಿ ಮೂಡಿಸುವಂಥ ಕೆಲಸವನ್ನ ಹೇಮಂತ್ ಕುಮಾರ್ ಮಾಡ್ತಿದ್ದಾರೆ. ಅದರ ಭಾಗವಾಗಿ ನಮ್ಮ ಸ್ಟುಡಿಯೋಗೆ ಬಂದರು ಇವತ್ತು. ನಿಮಗೆ ಇನ್ಶೂರೆನ್ಸಲ್ಲಿ ಪ್ರಕಾರಗಳು, health insurance, term insurance, life insurance, ಮತ್ತು investment, ಹಣವನ್ನು ದುಡಿಯೋದು ಹೇಗೆ, ಹಣವೇ ಹಣ ದುಡಿಯೋದು ಹೇಗೆ ಅನ್ನೋ ಎಲ್ಲ ವಿಷಯವನ್ನು ತಿಳಿಸ್ಕೊಟ್ಟಿದ್ದಾರೆ. ನಿಮ್ಮ ಮುಂದೆ ಇನ್ನೊಂದಷ್ಟು ಪ್ರಶ್ನೆಗಳು ಸಹಜವಾಗಿರುತ್ತೆ. ಆ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಅವ್ರು ರೆಡಿ ಇದ್ದಾರೆ. ನಂಬರ್ ಕೂಡ ಡಿಸ್ಪ್ಲೇ ಆಗ್ತದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಬೆಂಗಳೂರಿನ ರಾಜಾಜಿನಗರ ಕಡೆ ಇದೆ, ಅವ್ರ ಆಫೀಸ್ ಕೂಡ ವಿಸಿಟ್ ಮಾಡಿ ಭೇಟಿ ಮಾಡ್ಬೋದು. ಹಾಗಾಗಿ ಯಂಗ್ ಅಂಡ್ ಡೈನಾಮಿಕ್ ಹೇಮಂತ್ ಕುಮಾರ್, ಮಂಡ್ಯದ ನಾಗಮಂಗಲ ಮೂಲದವರು, ನಾನು ಮಂಡ್ಯದವನೇ.
<laughs>
ಹಾಗಾಗಿ ಭಾಳ ಖುಷಿ ಆಯಿತು ನನಗೀಗ. ರಾಜಕಾರಣ ಗೊತ್ತು, ಆರ್ಥಿಕ ಶಿಸ್ತಿಲ್ಲ, ಆರ್ಥಿಕವಾಗಿ ಶಿಕ್ಷಣದ ಕೊರತೆ ಖಂಡಿತ ಇದೆ. ಯಾಕೆಂದ್ರೆ ಬರೀ ಸಂಬಳ ಬರುತ್ತೆ ಏನು ಮಾಡಬೇಕು, ಬಂಡವಾಳ ಬರುತ್ತೆ ಏನು ಮಾಡಬೇಕು ಅನ್ನೋ ಸಹಜವಾಗಿರುತ್ತೆ. ಆದರೆ ಹಣವನ್ನ ಸೇವಿಂಗ್ಸ್ಗಿಂತ ಹೂಡಿಕೆ, ಸೇವಿಂಗ್ಸ್ ಇದ್ರೆ ಅದಷ್ಟೇ ಇರುತ್ತೆ, ಸಣ್ಣ ಪ್ರಮಾಣದಲ್ಲಿ ಏರಿಕೆ ಆಗ್ಬೋದು. ಬಟ್ ಹಣದುಬ್ಬರಕ್ಕೆ ಕಂಪೇರ್ ಮಾಡಿದಾಗ ಅದೇನೂ ಅಲ್ಲ ಬ್ಯಾಂಕಲ್ಲಿ ಇಟ್ಟಿದ್ರೆ. ಆದರೆ ಹೂಡಿಕೆ ಮಾಡಿದ್ರೆ ಯಾವ ರೀತಿ ಆಗ್ಬೋದು ಅಂತ ನಾನಾಗಲೇ ಒಂದು ಎಕ್ಸಾಂಪಲ್ ಕೂಡ ಹೇಳಿದೆ. ನಿಮ್ಮ ಮನೇಲಿ 1 kg ಹುರುಳಿಕಾಳು ಇತ್ತು ಅಂದ್ರೆ ಒಂದು ವರ್ಷ ಹಂಗೆ ಇಟ್ಟರೆ 1 kgನೇ ಇರ್ತದೆ ಕವರ್ ಕಟ್ಟಿ ಇಟ್ಟಿದ್ರೆ.
ಕರೆಕ್ಟ್
ಆದ್ರೆ 1 kg ಹುರುಳಿಕಾಳನ್ನ ಮಳೆ ಬಂದಾಗ ಆದಾಗ ಹೊಲದಲ್ಲಿ ಚೆಲ್ಲಿದ್ರೆ 1 kg ಹುರುಳಿಕಾಳು 100 kg ಆಗುತ್ತೆ. ಅದು ಇನ್ವೆಸ್ಟ್ಮೆಂಟ್ ಅಂತ, ಹೂಡಿಕೆ ಅಂತ.
ಕರೆಕ್ಟ್.
ಕೃಷಿ, ಈ ಹಣವನ್ನ ಬೆಳೆಯೋದು ಕೂಡ ಒಂಥರ ಕೃಷಿ ಇದ್ದಂಗೆ. ಹಾಗಾಗಿ ಹಣವನ್ನ ಹೇಗೆ ಡಬಲ್ ಮಾಡ್ಬೋದು, ಡಬಲ್ ಅಂದ್ರೆ ಬೆಳಿಬೋದು ಅನ್ನೋದಕ್ಕೆ ಬಹಳಷ್ಟು ಐಡಿಯಾಗಳು ಹೇಮಂತ್ ಕುಮಾರ್ ಅವರ ಬಳಿ ಇದೆ. ಹೇಮಂತ್ ಅವರೇ, thank you so much. ಬಹಳಷ್ಟು ವಿಷಯವನ್ನು ಹೇಳಿದ್ರೆ. ಅಂತಿಮವಾಗಿ ಏನಾರು ಹೇಳಿದ್ಯಾ ಇದೆಯಾ ಇನ್ನೊಂದಷ್ಟು?
ಇನ್ನೊಂದು ವಿಷಯ,
ಎಸ್, ತಿಳಿಸ್ಬಿಡಿ.
ನಾನು ತಂದೆ ತಾಯಿಗಳಿಗೆ ಹೇಳಿದೆ retirement planning ತುಂಬಾ ಮುಖ್ಯ ಅಂತ. ಹಾಗೆ ನೀವು ನಿಮ್ಮ ಮಕ್ಕಳಿಗೆ ಕಲ್ಸ್ಕೊಡ್ಬೇಕಾಗಿರೋದು ಒಂದಿದೆ, ಕಾಂಪೌಂಡಿಂಗ್. ಕಾಂಪೌಂಡಿಂಗ್ ಅನ್ನೋದು ಎಲ್ಲಾ ಮಕ್ಕಳು ಅವರ ಹೈಸ್ಕೂಲಲ್ಲಿ ಓದಿರ್ತಾರೆ, ಓನ್ಲಿ ಎಕ್ಸಾಮ್ ಪರ್ಪಸ್ಗೆ ಅದ್ರ ಫಾರ್ಮುಲಾ ಕಲ್ತಿರ್ತಾರೆ, ಕ್ಯಾಲ್ಕುಲೇಷನ್ ಮಾಡಿರ್ತಾರೆ, ಅದ್ರ ಬಗ್ಗೆ ಥಿಯರಿ ಕೂಡ ಬರ್ದಿರ್ತಾರೆ. ಅದನ್ನ ಯಾರೂ ಅವರ ನಿಜವಾದ ಜೀವನದಲ್ಲಿ ಅಳವಡಿಸ್ಕೊಳ್ಳಲ್ಲ. ಕಾಂಪೌಂಡಿಂಗ್ನ ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ಚಕ್ರ ಬಡ್ಡಿ ಅನ್ಬೋದು. ಇದನ್ನೆಲ್ಲ ಕೇಳಿರ್ತಾರೆ. ನಮ್ಮ ಹಿಂದೆ ನಮ್ಮ ತಾತ ನಮ್ಮ ತಂದೆ ಟೈಮಲ್ಲಿ ಬಡ್ಡಿಗೆ ಬಡ್ಡಿ ಹಾಕ್ತಿದ್ರು. ನಾನು ಸಾಲ ತಗೊಬಂದ್ರೆ ನಾನು ಬಡ್ಡಿ ಕಟ್ಟಕ್ಕಾಗ್ಲಿಲ್ಲ ಅಂದ್ರೆ ಚಕ್ರ ಬಡ್ಡಿ, ಬಡ್ಡಿಗೆ ಬಡ್ಡಿ ಸೇರ್ಸ್ಕೊಡು ಅನ್ನೋ ಥರ. ಅದನ್ನೇ ನಾವು ಇನ್ವೆಸ್ಟ್ಮೆಂಟ್ ಮೂಲಕ ಚಕ್ರ ಬಡ್ಡಿನ ಗಳಿಸ್ಬೋದು.
ಸೊ ಇದನ್ನ ನಿಮ್ಮ ಮಕ್ಕಳಿಗೆ ಕಲ್ಸ್ಕೊಡಿ. ಅಂದ್ರೆ ಕೇವಲ 10 ರೂಪಾಯಿ, ಇವತ್ತು ನನಗೆ ಗೊತ್ತು ಒಂದು ಮಕ್ಳಿಗೆ ನೀವು ಖರ್ಚು ಮಾಡೋ ದುಡ್ಡು ಎಷ್ಟಿದೆ ಅಂತ, ಒಂದು ಚಾಕ್ಲೇಟ್ ಪ್ರೈಸ್ ಎಷ್ಟಿದೆ ಅಂತ. ಸೊ ನೀವು ಅವ್ರಿಗೆ ಇವತ್ತೇ ಅದ್ರ ಮೌಲ್ಯನ ತಿಳಿಸ್ತಾ ಬಂದ್ರೆ, ಅಂದ್ರೆ ನೀವು 10 ರೂಪಾಯಿನೂ ಇನ್ವೆಸ್ಟ್ ಮಾಡ್ಬೋದು, ಶುರು ಮಾಡ್ಬೋದು. ಅದು ಕಾಂಪೌಂಡಿಂಗ್ ಹೇಗೆ ವರ್ಕ್ ಆಗುತ್ತೆ, ಚಕ್ರ ಬಡ್ಡಿ ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ಇಲ್ಲಿಂದ ಒಂದು ವರ್ಷ ನಾನು ಇನ್ವೆಸ್ಟ್ ಮಾಡಿರ್ತೀನಿ, ಆ ಒಂದು ವರ್ಷ ಇನ್ವೆಸ್ಟ್ ಮಾಡಿದ ದುಡ್ಡು ಒಂದಷ್ಟನ್ನ ನನಗೆ ರಿಟರ್ನ್ ಕೊಟ್ಟಿರುತ್ತಲ್ಲ, ಆ ರಿಟರ್ನ್ ಕೂಡ ದುಡಿಯಕ್ಕೆ ಶುರು ಮಾಡುತ್ತೆ. ಸೊ ಬಡ್ಡಿಗೆ ಬಡ್ಡಿ, ಬಡ್ಡಿಗೆ ಬಡ್ಡಿ, ಅದು ಚಕ್ರ ಬಡ್ಡಿ ಆಗ್ತಾ ಹೋಗುತ್ತೆ. ಸೊ ಮ್ಯೂಚುವಲ್ ಫಂಡ್ ಅಲ್ಲಿ ಒಂದು ಮಾತಿದೆ, 15,000ನ 15 ವರ್ಷ SIP ಮಾಡ್ತಾ ಬಂದ್ರೆ, 15 ವರ್ಷ 15,000ನ 15% ರಿಟರ್ನ್ ಎಕ್ಸ್ಪೆಕ್ಟ್ ಮಾಡಿ ಅಂದ್ರೆ 15 15 15 ಫಾರ್ಮುಲಾ ಇದೆ. ಸೊ 1 ಕೋಟಿ ಅಚೀವ್ ಆಗುತ್ತೆ ಅಂತ. ಸೊ 1,000ನ 40 ವರ್ಷ ಇನ್ವೆಸ್ಟ್ ಮಾಡ್ತಾ ಬಂದ್ರೆ 1 ಕೋಟಿ ಆಗುತ್ತೆ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿನೂ 2 ವರ್ಷಕ್ಕೋ 3 ವರ್ಷಕ್ಕೋ ಅವನ ಹಂತದ ಕೆಲಸದಲ್ಲಿ ಬೆಳಿತಾನೆ ಹೋಗ್ತಾನೆ, ಇನ್ಕ್ರಿಮೆಂಟ್ ಆಗ್ತಾನೆ ಹೋಗುತ್ತೆ. ಆಗ ಇನ್ವೆಸ್ಟ್ಮೆಂಟ್ನು ಇನ್ಕ್ರಿಮೆಂಟ್ ಮಾಡ್ತಾನೆ ಬರ್ಬೇಕಾಗುತ್ತೆ. ಆಗ ಸೊ ಹಾಗಾಗಿ ಅಂದ್ರೆ ನಾನೊಂದು ಇದೊಂದು ಫಾರ್ಮುಲಾ ಯಾಕೆ ಹೇಳ್ದೆ ಅಥವಾ ಕಾಂಪೌಂಡಿಂಗ್ ಯಾಕೆ ಹೇಳ್ದೆ ಅಂದ್ರೆ, ನಾವು ನಮ್ಮ ಮಕ್ಕಳಿಗೆ ಅದನ್ನ ಕಲಿಸ್ಬೇಕು, ಹಣದ ಮೌಲ್ಯನ ಕಲಿಸ್ಬೇಕು. 10 ರೂಪಾಯಿಗೂ ಇಂಪಾರ್ಟೆಂಟ್, 10 ರೂಪಾಯಿನೂ ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನ. ಸೊ ನೀವು ನಿಮ್ಮ ರಿಟೈರ್ಮೆಂಟ್ಗೆ ಪ್ಲಾನಿಂಗ್ ಮಾಡ್ಕೊಳ್ಳಿ, ಮಕ್ಕಳಿಗೆ ಕಾಂಪೌಂಡಿಂಗ್ ಬಗ್ಗೆ ಕಲಿಸಿ, ಆರ್ಥಿಕ ಶಿಕ್ಷಣ ಕೊಡಿಸಿ ಎಲ್ರಿಗೂ. Thank you sir.